Vitthal Rukumai ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ಬನ್ನಿ, ಸಿದ್ದು ಅವರ ಗಂಡ ಮಗುವಿನ ಜಾತಕದ ವಿಶ್ಲೇಷಣೆ ಮಾಡೋಣ. ಪುರುಷ, 19 ಏಪ್ರಿಲ್ 2024, 9:40, ಹಾಸನದಲ್ಲಿ ಜನನ, ಮಘ ನಕ್ಷತ್ರ, ಸಿಂಹರಾಶಿ, ವೃಷಭ ಲಗ್ನದಲ್ಲಿ ಜನನ. ನೋಡಿ, ಟೋಟಲ್ 27 ನಕ್ಷತ್ರಗಳು, ಅದರಲ್ಲಿ 6 ಗಂಡ ಮೂಲ ನಕ್ಷತ್ರಗಳಿವೆ. 6 ಗಂಡ ಮೂಲ ನಕ್ಷತ್ರಗಳು ಯಾವ್ಯಾವು ನೋಡಿ. ರೇವತಿಯ 3 ಮತ್ತು 4ನೇ ಪಾದ, ಅಶ್ವಿನಿಯ 1 ಮತ್ತು 2ನೇ ಪಾದ, ಮೂಲಾದ 1 ಮತ್ತು 2ನೇ ಪಾದ, ಅಶ್ಲೇಷಾದ 4 ಪಾದಗಳು, ಜ್ಯೇಷ್ಠಾದ 4 ಪಾದಗಳು, ಮಗಾದ 4 ಪಾದಗಳು ಗಂಡ ಮೂಲ ನಕ್ಷತ್ರ. ಮಗ ನಕ್ಷತ್ರದಲ್ಲಿ ಹುಟ್ಟಿದವರು ಮನೆಗೆ ಮಾರಿ, ಜನರಿಗೆ ಉಪಕಾರಿ. ಮನೆಯನ್ನ ತೊರಿತಾರೆ, ಮನೆಯಿಂದ ದೂರ ಆಗ್ತಾರೆ, ತಂದೆ ಜೋಡಣೆ ವೈಮನಸ್ಸು ಬರುತ್ತೆ, ತಾಯಿ ಜೊತೆ ವೈಮನಸ್ಸು ಬರುತ್ತೆ, ಅಕ್ಕ ತಂಗಿಯರ ಜೊತೆಗೆ ಹೊಂದಾಣಿಕೆ ಉಳಿಯುವುದಿಲ್ಲ, ಜೀವನ ಕಷ್ಟಕ್ಕೆ ಇರುತ್ತೆ, ಕಷ್ಟದಲ್ಲಿ ಕೈ ತೊಳ್ಕೊಳ್ಳುವಂತ ಪರಿಸ್ಥಿತಿ ಬರುತ್ತೆ. ಹಾಗಾಗಿ ದಯವಿಟ್ಟು ಮಗ ನಕ್ಷತ್ರದ ಶಾಂತಿ ಮಾಡಿಸ್ಕೊಳ್ಳಿ. ಗೋಮುಖ ಪ್ರಸವ ಪೂಜೆ ಅಂತ ಅದಕ್ಕೆ ಏನಂತಾರೆ? ಗೋಮುಖ ಪ್ರಸವ ಪೂಜೆ ಅಂತ ಕರೀತಾರೆ. ವೃದ್ಧಿ ಯೋಗದಲ್ಲಿ ಹುಟ್ಟಿದಿರಿ, ಅಡ್ಡಿ ಇಲ್ಲ, ಬಟ್ ಗೋಮುಖ ಪ್ರಸವ ಪೂಜೆ ಮಾಡ್ಕೊಳ್ಳೇಬೇಕು ನೀವು. ಗೋಮುಖ ಪ್ರಸವ ಪೂಜೆ ಮಾಡ್ಕೊಳ್ಳೇಬೇಕು, ಮಾಡ್ಕೊಳ್ಳಿಲ್ಲ ಅಂದ್ರೆ ನಡೆಯೋದಿಲ್ಲ. ಹಾಗಾದ್ರೆ ಜಾತಕ ಏನ್ ಹೇಳುತ್ತೆ ನಾವು ಕೇಳೋಣ ಬನ್ನಿ. ಒಂದು, ನೀವು ನಿಮ್ಮ ವ್ಯಕ್ತಿತ್ವ. 2, ವ್ಯವಹಾರ. 3, ಪರಾಕ್ರಮ. 4, ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ. 5, ವಿದ್ಯೆ. 6, ಕಷ್ಟ. 7, ದಾಂಪತ್ಯ. 8, ಶತ್ರು. 9, ಭಾಗ್ಯ. 10, ಕೆಲಸ. 11, ಲಾಭ. 12, ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರಲಿ, 0 to 6 ಆಗಲಿ ಅಥವಾ 24 to 29 ಆಗಲಿ ಇದ್ರೆ ಲಾಭ ಕೊಡಲ್ಲ. 6ರಿಂದ 24 ಇರಬೇಕು. ಯಾಕಂದ್ರೆ 0 to 6 ಅಂದ್ರೆ 0 to 10 years ಅಂತ ಅರ್ಥ. 24 to 29 ಅಂದ್ರೆ 65ರಿಂದ 100 ವರ್ಷ ಅರ್ಥ. 6ರಿಂದ 24 ಅಂದ್ರೆ 15ರಿಂದ 60 ವರ್ಷ ಅಂತ ಅರ್ಥ. ಇದನ್ನ ಬಾಲ್ಯಾವಸ್ಥೆ ಅಂತ ಕರೆದ್ರೆ ಇದನ್ನ ವೃದ್ಧಾಪ್ಯಾವಸ್ಥೆ ಅಂತ ಕರಿತೀವಿ, ಇದನ್ನ ಯೌವನಾವಸ್ಥೆ ಅಂತ ಕರಿತೀವಿ. 1, 4, 7, 10 ಕೇಂದ್ರ ಆದ್ರೆ 2 ಧನೇಶ, 11 ಲಾಭೇಶ. 1, 5, 9 ತ್ರಿಕೋನ ಆದ್ರೆ 6 6, 8 ಹಾಗೂ 12 ಭಾರಿ ಕೆಟ್ಟ ಸ್ಥಾನಗಳು. 3 50-50, ಒಳ್ಳೆಯದು ಮಾಡ್ಬೋದು, ಕೆಟ್ಟದ್ದು ಮಾಡ್ಬೋದು. ಹಾಗಾದರೆ ಜಾತಕದಲ್ಲಿ ವೃಷಭ ಲಗ್ನದ ಯೋಗಕಾರಕ ಗ್ರಹಗಳು ಯಾವ್ಯಾವು? ಒಂದನೇದ್ದೇ ಶುಕ್ರ, ಎರಡನೇದು ಶನಿ, ಮೂರನೇದು ಬುಧ, ನಾಲ್ಕನೇದ್ದು ಸೂರ್ಯ, ಐದನೇದು ತಾತ್ಕಾಲಿಕ ಮಿತ್ರ ಚಂದ್ರ. ರಾಹು ಮತ್ತು ಕೇತುಗಳು ಚೀಲಗಳಾದರೆ 100% ಹೇಳ್ತೀನಿ, ಕುಜ ಅತಿ ದೊಡ್ಡ ವಿರೋಧಿ, ಗುರು ಅತಿ ದೊಡ್ಡ ವಿರೋಧಿ. ಕುಜ ಮತ್ತು ಗುರು ಅತಿ ದೊಡ್ಡ ವಿರೋಧಿ. ನೋಡಿ, ವಕ್ರೀಯರಾಗಿ ಬುಧ ಆಗಿದ್ದಾನೆ, ಬಟ್ ಅಸ್ತಂಗತ ಆಗಿದೆ ನೋಡಿ, ಪ್ಲಸ್ ನೀಚನಾಗಿದೆ ನೋಡಿ, ಉಚ್ಚ ಶುಕ್ರ ಇದ್ದಾನೆ ನೋಡಿ. ಉಳಿದ ಯಾವುದೂ ಇಲ್ಲ, ಎಲ್ಲವೂ ಕರೆಕ್ಟಾಗಿದ್ದಾವೆ. 11ನೇ ಮನೆ ಸಂಪೂರ್ಣವಾಗಿ ಅಸ್ತಂಗತ ಆಗಿದ್ದಾನೆ ಬುಧ. ಅವನ್ನ ಆಕ್ಟಿವೇಟ್ ಮಾಡಲೇಬೇಕು ನೀವು, ಇಲ್ಲಾಂದ್ರೆ ನೀಚ ಭಂಗ ಆಗಲ್ಲ, ನೀಚ ಭಂಗ ಆಗಲೇಬೇಕು ಅವನಲ್ಲಿ. ನೋಡಿ, ಒಂದನೇ ಭಾವದಲ್ಲಿ ಯಾರಿಲ್ಲ, ಎರಡನೇ ಭಾವದಲ್ಲೂ ಯಾರಿಲ್ಲ, ಮೂರನೇ ಭಾವದಲ್ಲೂ ಯಾರಿಲ್ಲ, ನಾಲ್ಕನೇ ಭಾವದಲ್ಲಿ ಚಂದ್ರ ಇದ್ದಾನೆ. ಯಾರಿವನು? ಮೂರನೇ ಭಾವದ ಸ್ವಾಮಿ. ಈ ಮಗುವಿಗೆ ಅಕ್ಕ ತಂಗಿ ಅಣ್ಣ ತಮ್ಮಂದ್ರ ಜೊತೆ ಒಳ್ಳೆ ಸಂಬಂಧ ಇರುತ್ತೆ, ಬಹಳ ಪರಾಕ್ರಮಿ ಆಗಿರ್ತಾನೆ, ಆಟಗಳಲ್ಲಿ ರುಚಿ ತೋರಿಸ್ತಾನೆ, ಬಾಡಿಯಲ್ಲಿ ಬಹಳ ಒಳ್ಳೆ ಸ್ಟ್ರೆಂತ್ ಇರುತ್ತೆ, ಕೆಲಸದ ಕೆಪಾಸಿಟಿ ಎಕ್ಸ್ಟ್ರಾ ಆರ್ಡಿನರಿ ಆಗಿರುತ್ತೆ, ಹಾರ್ಡ್ ವರ್ಕರ್ ಆಗಿರ್ತಾರೆ. ಕಾಂಪಿಟೇಷನ್ ಅಂತ ಏನಾದರೂ ಬಂದ್ರೆ 100ಕ್ಕೆ 100 ಗೆಲುವನ್ನು ಇವಂದೇ ಆಗುತ್ತೆ. ಬರವಣಿಗೆ ಹಾಗೂ ಸಾಹಿತ್ಯದಲ್ಲಿ ಆಸಕ್ತಿಯನ್ನು ತೋರಿಸ್ತಾನೆ. ಮಾತಿನಲ್ಲಿ ವಚನತ್ವ ಇರುತ್ತೆ, ಯಾವುದೇ ಕೆಲಸಕ್ಕೆ ಕೈ ಹಾಕಿದರೂ ಪ್ರಯತ್ನಶೀಲನಾಗಿರ್ತಾನೆ, ಟ್ಯಾಲೆಂಟ್ ಪ್ರೆಸೆಂಟ್ ಮಾಡ್ತಾನೆ. ಅದು ಅಲ್ಲದೆ ಕೋರ್ಟು ಕಚೇರಿಯಲ್ಲಿ ಗೆಲುವು ಸಾಧಿಸ್ತಾನೆ, ತಿರುಗಾಟದಲ್ಲಿ ಲಾಭವನ್ನು ಪಡ್ಕೋತಾನೆ. ಸೊ ಇಲ್ಲಿ ನಾಲ್ಕನೇ ಭಾವದ ಫಲ ಚಂದ್ರ ಕೊಡ್ತಾನೋ ಇಲ್ಲೋ ಗೊತ್ತಿಲ್ಲ, ಯಾಕಂದ್ರೆ ಇದು ವಿರೋಧಿ ಮನೆ. ಬಟ್ ಮೂರನೇ ಭಾವದ ಫಲ ಕೊಡ್ತಾನೆ, ನಾಲ್ಕನೇ ಭಾವದ ಫಲ ಸಿಗಲ್ಲ. ಕಾರಣ, ನಾಲ್ಕನೇ ಭಾವದ ಸ್ವಾಮಿ ನೋಡಿ ಇಲ್ಲಿ 12ನೇ ಮನೆಯಲ್ಲಿ ಉಚ್ಚ ಸ್ಥಾನದಲ್ಲಿದ್ದಾನೆ. ಸೊ ಭಾವ ಒಳ್ಳೇದಲ್ಲ. ನೋಡಿ ಇಲ್ಲಿ ಕೇತು 5ನೇ ಮನೆಯಲ್ಲಿ ನೋಡಿ, ಬುಧ ಅಸ್ತಂಗತ ಆಗಿದ್ದಾನೆ.
ಬುಧ ಅಸ್ತಂಗತ ಆಗಿದ್ದಾನೆ, ಪ್ಲಸ್ ವರ್ಕಿಂಗ್ನಲ್ಲಿ ಇಲ್ಲೇ ಇಲ್ಲ ಅವ. ಸೊ ಇಲ್ಲಿ ಬುಧನೇ ನೀವು ಆಕ್ಟಿವೇಟ್ ಮಾಡಿದ್ರೆ ಇಲ್ಲಿ ಐದನೇ ಭಾವದ ಫಲ ಸಿಗ್ಬೋದು ನಿಮಗೆ, ಇಲ್ಲ ಅಂದ್ರೆ ಸಿಗೋದಿಲ್ಲ ಐದನೇ ಭಾವದ ಫಲ. ಹೌದು, ಬಹಳ ಧಾರ್ಮಿಕವಾಗಿ ನಡ್ಕೋತಾನೆ ನೋಡಿ. ಬುಧನ್ನ ನೀವು ಆಕ್ಟಿವೇಟ್ ಮಾಡ್ಕೊಂಡ್ರೆ ಮಾತ್ರ ನಾ ಹೇಳ್ತಾ ಇರೋದು, ದೇವರಲ್ಲಿ ವಿಪರೀತ ನಂಬಿಕೆ ಇಡ್ತಾನೆ, ದಾನ ಧರ್ಮ ಕಾರ್ಯಗಳನ್ನು ಮಾಡ್ತಾನೆ, ದೇವರಲ್ಲಿ ವಿಪರೀತ ಆಸಕ್ತಿಯನ್ನು ತೋರಿಸ್ತಾನೆ, ಆಧ್ಯಾತ್ಮಿಕ ಜೀವನವನ್ನು ಮಾಡ್ತಾನೆ, ಆಧ್ಯಾತ್ಮಿಕ ಜೀವನದಲ್ಲಿ ತನ್ನನ್ನು ತಾನು ತೊಡಗಿಸ್ಕೊತಾನೆ. ಬುಧನ ಆಕ್ಟಿವೇಟ್ ಮಾಡ್ಕೊಂಡ್ರೆ ಮಾತ್ರ ಒಳ್ಳೆ ಎಜುಕೇಶನ್ ಸಿಗುತ್ತೆ, ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತಾನೆ, ಒಳ್ಳೆ ಸೆಕ್ಸುವಲ್ ಲೈಫ್ ಎಂಜಾಯ್ ಮಾಡ್ತಾನೆ, ಹುಟ್ಟುವ ಮಕ್ಕಳು ಬುದ್ಧಿವಂತ ನೀತಿವಂತ ಇರ್ತಾರೆ, ಒಳ್ಳೆ ಪಾಪ್ಯುಲಾರಿಟಿ ಸಿಗುತ್ತೆ, ಪ್ರೀತಿ ಪ್ರೇಮದಲ್ಲಿ ಯಾವತ್ತೂ ಮೋಸ ಆಗುವುದಿಲ್ಲ, ಕಾಂಪಿಟೇಷನ್ ಅಂತ ಬಂದ್ರೆ ಗೆಲುವು ಸದಾ ಇವಂದಾಗಿರುತ್ತೆ, ಸುಖಶಾಂತಿಯಿಂದ ಬದುಕ್ತಾನೆ, ಸಾಧನೆಗೆ ದಾರಿ ಮಾಡ್ಕೋತಾನೆ, ಕಷ್ಟಗಳನ್ನು ಹೊಡೆದೋಡಿಸ್ತಾನೆ, ಒಳ್ಳೆ ಪಾಪ್ಯುಲಾರಿಟಿ ಬೆಳೆಸ್ಕೋತಾನೆ, ಒಳ್ಳೆ ಗುಣಗಳನ್ನು ಬೆಳೆಸ್ಕೋತಾನೆ, ಒಳ್ಳೆ ಪಬ್ಲಿಕ್ ಇಮೇಜನ್ನು 100% ವರ್ಕ್ ಮಾಡ್ತಾನೆ. ಆದರೆ ಎಲ್ಲದಕ್ಕೂ ಕಾರಣ ಬುಧ ಅಸ್ತಂಗತ ಆಗಿದ್ದಾನೆ. ನೀವು 7 ಕ್ಯಾರೆಟ್ ಇಲ್ಲಿ ಪಚ್ಚೆ ಹಾಕಲೇಬೇಕು. ಹೌದು, ಇಲ್ಲಿ 7 ಕ್ಯಾರೆಟ್ ನೀವು ಪಚ್ಚೆ ಹಾಕಲಿಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ಈ ಮಗುವಿನ ಎಜುಕೇಶನ್ ಆಗಲಿ, ವ್ಯವಹಾರಗಳಾಗಲಿ, ಬೆಳವಣಿಗೆ ಆಗಲಿ ಆಗುವುದಿಲ್ಲ. ನೀವು 7 ಕ್ಯಾರೆಟ್ ಪಚ್ಚೆ ಹಾಕಿದ್ರೆ ಮಾತ್ರ ಆಗುತ್ತೆ. ಸೊ ದಯವಿಟ್ಟು ಆದಷ್ಟು ಬೇಗ ಪಚ್ಚೆ ಹಾಕೊಳ್ಳಿ. ನೋಡಿ, ಇದನ್ನ ನಾನು ಕುಜ ಮತ್ತು ಶನಿಯ ಯುತಿಯನ್ನ ಅಸ್ಥಿಭಂಗ ದೋಷ ಅಂತ ಕರಿತೀನಿ. ನೋಡಿ ಸಿದ್ದು ಅವರೇ, ನಿಮ್ಮ ತಂದೆ ಇರ್ಬೋದು ಇಲ್ಲ ನಿಮ್ಮ ತಾಯಿ ಇರ್ಬೋದು, ಅವರ ಹಿಂದಿನ ಪೂರ್ವಜರು ಆಕಸ್ಮಿಕ ಸಾವನ್ನಪ್ಪಿರ್ತಾರೆ, ಅವರಿಗೆ ಸಿಗುವಂತಹ ಸ್ಥಾನಮಾನ ಸಿಕ್ಕಿರೋದಿಲ್ಲ. ಹಾಗಾಗಿ ಅಸ್ಥಿಭಂಗ ದೋಷ ನಿಮ್ಗೆ ಕಾಡುತ್ತೆ. ಇದನ್ನ ಕನ್ನಡದಲ್ಲಿ ಪ್ಯೂರ್ ಆಗಿ ಪೂರ್ವಜರ ಕಾಡಾಟ ಅಂತಾರೆ, ಇಲ್ಲಾಂದ್ರೆ ಹಿರಿಯರ ಕಿರಿಕಿರಿ ಅಂತ ಕರಿತೀವಿ ನಾವು. ಅಸ್ಥಿಭಂಗ ದೋಷ ಅಂದ್ರೆ ಅದರ ಅರ್ಥ ಏನು? ಇಲ್ಲಿ ನೀವು ಇದನ್ನ ಮಾಡಿಸ್ಲೇಬೇಕು, ತ್ರಿಪಿಂಡ ನಾರಾಯಣ ಬಲಿ ಕೊಡ್ಲೇಬೇಕು. ಇಲ್ಲಿ ತ್ರಿಪಿಂಡ ನಾರಾಯಣ ಬಲಿ ಕೊಡ್ಲೇಬೇಕು, ಇಲ್ಲ ಅಂದ್ರೆ ನಡೆಯೋದೇ ಇಲ್ಲ. ಇಲ್ಲ ಅಂದ್ರೆ ವಿಪರೀತ ಕಷ್ಟಗಳನ್ನ ನೋಡ್ತೀರಿ, ವಿಪರೀತ ಸಾಲವನ್ನು ಮಾಡ್ಕೋತಾನೆ, ಜಗಳ ಜಾಪತ್ರೆಯಿಂದ ಜೀವನ ಕೂಡಿರುತ್ತೆ, ವಿರೋಧಿಗಳು ಹುಟ್ಟುಕೋತಾರೆ, ಆರೋಗ್ಯದ ಸಮಸ್ಯೆ ಕಾಡುತ್ತೆ, ಮನೆಯಲ್ಲಿ ಹೊಂದಾಣಿಕೆ ಇಲ್ದಂಗಾಗುತ್ತೆ, ವಿವಾದಗಳಿಗೆ ಗುರಿಯಾಗ್ತಾನೆ, ಅಪವಾದವನ್ನು ಹೊತ್ಕೋತಾನೆ, ಕೋರ್ಟು ಕಚೇರಿ ಅಡ್ಡಾಡ್ತಾನೆ, ಎಲುಬು ಕೀಲುಗಳ ತೊಂದರೆ ಬರುತ್ತೆ, ತಂದೆಯ ವ್ಯವಹಾರದಲ್ಲಿ ಏರಾಪೇರಿಯಾಗುತ್ತೆ.
ನೋಡಿ, ಅಸ್ಥಿಭಂಗ ದೋಷ ಎಷ್ಟು ಡ್ಯಾಮೇಜ್ ಮಾಡ್ತಾ ಕೆಟ್ಟ ಘಟನೆಗಳಿಗೆ ಸಾಕ್ಷಿ ಆಗ್ತಾನೆ. ಆಕ್ಸಿಡೆಂಟ್ ಅಲ್ಲಿ ಜೀವಕ್ಕೆ ಅಪಾಯ ಆಗ್ಬೋದು, ರೋಗ ರುಜಿನೆಯಲ್ಲಿ ಜೀವಕ್ಕೆ ಅಪಾಯ ಆಗ್ಬೋದು, ಜಗಳ ಹೊಡೆದಾಟದಲ್ಲಿ ಜೀವಕ್ಕೆ ಅಪಾಯ ಆಗ್ಬೋದು. ಒಳ್ಳೆಯ ಸಮಯಕ್ಕಿಂತ ಹೆಚ್ಚಾಗಿ ಕೆಟ್ಟ ಸಮಯವನ್ನೇ ನೋಡ್ತಾರೆ ಅಸ್ಥಿಭಂಗ ದೋಷದವರು. The most dangerous ದೋಷ ಅಸ್ಥಿಭಂಗ ದೋಷ, the most dangerous. ದಯವಿಟ್ಟು ನೀವು ತ್ರಿಪಿಂಡ ನಾರಾಯಣ ಬಲಿ ಕೊಡಿ. ಆದ್ರೆ ಕುಜನ ಗೆಳೆಯ ಆಗಿದ್ರಿಂದ ಕುಜನ ಶಾಂತಿ ಆಮೇಲೆ ಮಾಡಿಸ್ಕೊಳ್ಳಿ. ಬಟ್ ಇಲ್ಲಿ ಶನಿ ಸ್ವಮನಿಯಾಗಿ 10ನೇ ಮನೆಯಲ್ಲಿ ಬಂದಿದ್ದಕ್ಕೆ ಇಲ್ಲಿ ಪಂಚಮಹಾಪುರುಷ ರಾಜಯೋಗ ಆಯಿತು. ನೋಡಿ, ಪಂಚಮಹಾಪುರುಷ ರಾಜಯೋಗ ರಾಹು ಆಗ್ಲಿ, ಕೇತು ಆಗ್ಲಿ, ಸೂರ್ಯ ಆಗ್ಲಿ, ಚಂದ್ರ ಆಗ್ಲಿ, ಅವರಿಂದ ಯಾವುದೇ ಕಾರಣಕ್ಕೂ ಪಂಚಮಹಾಪುರುಷ ರಾಜಯೋಗ ಆಗುದಿಲ್ಲ. ಪಂಚಮಹಾಪುರುಷ ರಾಜಯೋಗ ಆಗೋದಿದ್ರೆ 100% ಹೇಳ್ತೀನಿ ನಿಮಗೆ, ಪಂಚಮಹಾಪುರುಷ ರಾಜಯೋಗ ಆಗೋದಿದ್ರೆ 100ಕ್ಕೆ 100 ಹೇಳ್ತೀನಿ, ಬುಧನಿಂದ ಭದ್ರ, ಶುಕ್ರನಿಂದ ಮಾಲವ್ಯ, ಕುಜನಿಂದ ರುಚಕ, ಗುರುನಿಂದ ಹಂಸ, ಶನಿಯಿಂದ ಸಸಾ ಮಹಾಪುರುಷ ರಾಜಯೋಗ. ನೋಡಿ, ಬೇರೆ ಎದರಿಂದ ಆಗುದಿಲ್ಲ, ಸಸಾ ಮಹಾಪುರುಷ ರಾಜಯೋಗ ಬಹಳ ದೊಡ್ಡ ರಾಜಯೋಗ. ಹೌದು, ಯಾರಿಗೆ ಸಸಾ ಮಹಾಪುರುಷ ರಾಜಯೋಗ ಇರುತ್ತೋ ಅವರು ಬಹಳ ನೀತಿವಂತರಿರ್ತಾರೆ, ರೀತಿವಂತರಿರ್ತಾರೆ, ಧಾರ್ಮಿಕವಾಗಿ ನಡ್ಕೋತಾರೆ, ಬುದ್ಧಿವಂತರಿರ್ತಾರೆ, ಚಾಣಾಕ್ಷರಿರ್ತಾರೆ. ಆದರೂ ಬಹಳ ನೀತಿ ರೀತಿ ಸಿನ್ಸಿಯರಿಂದ ಜೀವನ ಮಾಡ್ತಾರೆ ಸಸಾ ಮಹಾಪುರುಷ ರಾಜಯೋಗ. ಹೌದು, ಮೋಸ ವಂಚನೆಗೆಲ್ಲ ಹೋಗಲ್ಲ ಅವರು. Shani late, latest, perfect, permanent, but late ಆಗಿ ಕೊಡ್ತಾನೆ. ಶನಿ ಏನೇ ಇದ್ರು ಲೇಟ್ ಆಗಿ ಕೊಡ್ತಾನೆ, ಕಾಡಿ ಕೊಡ್ತಾನೆ ಅಷ್ಟೇ, ಅವನು ಸ್ವಲ್ಪ ಕಾಡ್ತಾನೆ. ಯಾಕಂದ್ರೆ ನಮ್ಮ ಪ್ರಾರಬ್ಧಗಳು ಹಂಗಿರ್ತವೆ. ನಮ್ಮ ಪ್ರಾರಬ್ಧಗಳು ಏನಿರ್ತಾವಲ್ಲ ಅದನ್ನೇ ರಿಪೀಟ್ ಮಾಡ್ತಾನೆ ಶನಿ. ಸಸಾ ಮಹಾಪುರುಷ ರಾಜಯೋಗ ಬಹಳ ದೊಡ್ಡ ರಾಜಯೋಗ. ಯಾರ ಜಾತಕದಲ್ಲಿ ಸಸಾ ಮಹಾಪುರುಷ ರಾಜಯೋಗ ಆಗುತ್ತೋ ಅವ್ರು ಬಹಳ ಸಿನ್ಸಿಯರ್ ಇರ್ತಾರೆ, ಬಹಳ ವಿದ್ಯಾವಂತರಿರ್ತಾರೆ, ಎಲ್ಲದಕ್ಕಿಂತ ಹೈಯರ್ ಎಜುಕೇಶನ್ ಮಾಡ್ಕೊಂಡಿರ್ತಾರೆ, ಎಜುಕೇಶನ್ ಸಾಧನೆ ಮಾಡ್ತಾರೆ, ಆಲ್ಮೋಸ್ಟ್ ಆಲ್ KAS, IAS, IPS ಆಫೀಸರೇ ಆಗಿರ್ತಾರೆ. ಇಲ್ಲಿ ಶನಿ 8 ಮತ್ತು 9ನೇ ಭಾವದ ಸ್ವಾಮಿ, ಸಾರಿ 9 ಮತ್ತು 10ನೇ ಭಾವದ ಸ್ವಾಮಿ, ಕ್ಷಮಿಸಬೇಕು. ಈ 9ನೇ ಭಾವದ ಫಲವನ್ನು ಕೊಡ್ತಾನೆ. ಯಾವ ಗುರುವಿನ ಆಶೀರ್ವಾದ ಸದಾ ಇವನ ಮೇಲಿರುತ್ತೆ. ಧರ್ಮವನ್ನು ನಂಬ್ತಾನೆ, ಭಾಗ್ಯವಂತನಾಗಿರ್ತಾನೆ, ಪ್ರಾಪ್ತಿಯನ್ನು ಪಡ್ಕೋತಾನೆ, ತಂದೆಯ ಜೊತೆಗೆ ನಿಕಟ ಸಂಬಂಧ ಹೊಂದಿರ್ತಾನೆ, ಸಾಧನೆಗೆ ದಾರಿ ಮಾಡ್ಕೋತಾನೆ, ಸುಖಮಯ ಜೀವನವನ್ನು ಸಾಗಿಸ್ತಾನೆ, ಗೆಲುವು ಸದಾ ಇವೊಂದಾಗಿರುತ್ತೆ, ಸಂಬಂಧಿಗಳಿಗೆ ಸಹಾಯ ಮಾಡ್ತಾನೆ, ದೇವರ ಆಶೀರ್ವಾದ ಸದಾ ಇವನ ಜೊತೆಗಿರುತ್ತೆ, ಬಹಳ ಲಕ್ಕಿಯಾಗಿರ್ತಾನೆ, ಪುಣ್ಯದ ಕೆಲಸ ಮಾಡ್ತಾನೆ, ಮನೆಯಲ್ಲಿ ನೆಮ್ಮದಿಯನ್ನು ತಗೊಂಡ್ಬರ್ತಾನೆ, ಒಳ್ಳೆ ಫ್ಯೂಚರ್ ಇರುತ್ತೆ. ಜೀವನದಲ್ಲಿ ಸಾಗುತ್ತಾ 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 ಎತ್ತರ ಮೆಟ್ಟಲವನ್ನು ಏರ್ತಾನೆ.
10ನೇ ಭಾವ, ಇವರು ಮಾಡುವಂಥ ಕೆಲಸ ಇವನಿಗೆ ಇಷ್ಟ ಆಗುತ್ತೆ, ಕೆಲಸದ ವಿಧಾನ ಚೆನ್ನಾಗಿರುತ್ತೆ, ಕೆಲಸದಲ್ಲಿ ಗಳಿಕೆ ಕಾಣ್ತಾನೆ, ಕೆಲಸದಲ್ಲಿ ಗೆಲುವು ಕಾಣ್ತಾನೆ, ತಂದೆಯ ಜೊತೆಗೆ ಕೊನೆಯವರೆಗೂ ನಿಕಟ ಸಂಬಂಧ ಹೊಂದಿರ್ತಾನೆ. ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಆರ್ಥಿಕ ಬುದ್ಧಿವಂತಿಕೆ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಸುಖಮಯ ಜೀವನವನ್ನ ಸಾಗಿಸ್ತಾನೆ. ನೋಡಿ, ಸಸಾಮಹಾಪುರುಷ ರಾಜಯೋಗ ಯಾರ ಜಾತಕದಲ್ಲಿ ಸಸಾಮಹಾಪುರುಷ ರಾಜಯೋಗ ಗೊತ್ತೋ ಅವ್ರಿಗೆ ಒಳ್ಳೆ ತಂದೆ ತಾಯಿ, ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸ್ತಾರೆ. ಹೌದು, ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ಒಳ್ಳೆ ವಿದ್ಯೆ, ಒಳ್ಳೆ ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಹೆಂಡತಿ, ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ ಇವೆಲ್ಲವನ್ನೂ ಪಡ್ಕೊಂಡು ಜೀವನದಲ್ಲಿ ಸಕ್ಸಸ್ ಅನ್ನು ಹೊಂದಿರ್ತಾನೆ. ಜೀವನದಲ್ಲಿ ಸಕ್ಸಸ್ ಹೊಂತಾನೆ, ಆರೋಗ್ಯ ಹಾಗೂ ಆಯುಷ್ಯವನ್ನು ಹೊಂತಾನೆ. ಬೃಹತ್ ಪರಾಶರ ಹೋರ ಅನ್ನುವ ಮಹರ್ಷಿ ಪರಾಶರರು ಬರೆದಂತಹ ಗ್ರಂಥದಲ್ಲಿ ಸಸಾಮಹಾಪುರುಷ ರಾಜಯೋಗದ ಬಗ್ಗೆ ಬಹಳ ಚಂದ ವಿವರಣೆ ಕೊಟ್ಟಿದ್ದಾರೆ. ಬೃಹತ್ ಜಾತಕ ನೋಡಿ, ಮಹರ್ಷಿ ವರಹ ವೀರಾರ ಭಟ್ರು ಅವರು ಸಹ ಸಸಾ ಮಹಾಪುರುಷ ರಾಜಯೋಗದ ಬಗ್ಗೆ ಬಹಳ ಒಳ್ಳೆ ವರ್ಣನೆ ಕೊಟ್ಟಿದ್ದಾರೆ. ಬನ್ನಿ ನೆಕ್ಸ್ಟ್ ಹೋಗೋಣ. ನೋಡಿ ಶುಕ್ರ, ನೋಡಿ ಇಲ್ಲೇ ಶುಕ್ರ 1ನೇ ಭಾವದ ಸ್ವಾಮಿ, ಬುಧ 2 ಮತ್ತು 5ನೇ ಭಾವದ ಸ್ವಾಮಿ. ಇಲ್ಲಿ 7 ಕ್ಯಾರೆಟ್ ಪಚ್ಚೆ ಹಾಕಿದ್ರೆ ನೋಡಿ ಇಲ್ಲೇ ಬಹಳ ದೊಡ್ಡ ರಾಜಯೋಗಗಳಾಗ್ಯಾವ. ಫಸ್ಟ್ 1ನೇ ಭಾವದ ಫಲವನ್ನ ಅರ್ಥ ಮಾಡ್ಕೊಳ್ಳೋಣ. ಒಳ್ಳೆಯ ವ್ಯಕ್ತಿತ್ವವನ್ನ ಹೊಂದಿರ್ತೀರಿ, ಒಳ್ಳೆ ಗುಣಗಳನ್ನು ಹೊಂದಿರ್ತೀರಿ, ಒಳ್ಳೆ ವಿಚಾರಗಳಿಗೆ ಬೆಲೆ ಕೊಡ್ತೀರಿ, ಒಳ್ಳೆ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸ್ತೀರಿ, ಮೆಂಟಲಿ ಕೆಪೇಬಲ್ ಇರ್ತೀರಿ, ಫಿಸಿಕಲಿ ಸ್ಟ್ರಾಂಗ್ ಇರ್ತೀರಿ, ಆಸೆ ಆಕಾಂಕ್ಷೆಗಳು ಈಡೇರ್ತವೆ, ಒಳ್ಳೆ ಇಮೇಜ್ ಇರುತ್ತೆ, ಬುದ್ಧಿವಂತಿಕೆ ನಡೆಯನ್ನು ನಡೀತೀರಿ, ಗ್ರಾಸ್ಪಿಂಗ್ ಪವರ್ ಬಹಳ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟನ್ನು ಹೊಂದಿರ್ತೀರಿ ಮತ್ತು ಜವಾಬ್ದಾರಿತವಾಗಿ ಬೆಳಿತೀರಿ ಮತ್ತು ಬುದ್ಧಿವಂತಿಕೆ ಆಗಲಿ, ಚಾಣಾಕ್ಷತನ ಆಗಲಿ, ನೀತಿ ರೀತಿ ಆಗಲಿ, ಯಶಸ್ಸಾಗಲಿ ಕಣ್ಣು ಮುಚ್ಚಿ ತಗೋತೀರಿ. ಇದು 1ನೇ ಭಾವದ ಫಲ. ನೋಡಿ, 2ನೇ ಭಾವದ ಫಲ, ಒಳ್ಳೆ ವ್ಯವಹಾರಸ್ಥರಾಗಿರ್ತೀರಿ.
ಒಳ್ಳೆ ಬಿಹೇವಿಯರ್ ಅನ್ನು ಕಲ್ತಿರ್ತೀರಿ, ಒಳ್ಳೆ ನಡವಳಿಕೆ ಇರುತ್ತೆ, ದುಡ್ಡಿನ ಒಳಹರಿವು ಹೊರಹರಿವು ವ್ಯತ್ಯಾಸ ಆಗೋದಿಲ್ಲ, ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ಹೊಂದಾಣಿಕೆ ಬದುಕನ್ನು ಬದುಕ್ತೀರಿ, ಹಣವನ್ನು ಸೇವ್ ಮಾಡ್ತೀರಿ, ಪರಿವಾರದ ಸ್ಥಿತಿಯನ್ನು ಎತ್ತರಕ್ಕೆ ತಗೊಂಡು ಹೋಗ್ತೀರಿ, ಇನಿಷಿಯಲಿ ಒಳ್ಳೆ ಸ್ಟಡೀಸ್ ಮಾಡ್ತೀರಿ, ಮಾತಿನಲ್ಲಿ ವಚನತ್ವ ಇರುತ್ತೆ, ಮಾತಿನಲ್ಲಿ ಧಾಟಿ ಇರುತ್ತೆ, ಮಾತಿನಲ್ಲಿ ಸಂಸ್ಕಾರ ಇರುತ್ತೆ, ಮಾತಿನಲ್ಲಿ ಸತ್ಯಾಂಶ ಇರುತ್ತೆ, ಸಂಸ್ಕಾರ ಹಾಗೂ ಪ್ರಜ್ಞಾವಂತಿಕೆಯ ಬದುಕನ್ನು ಬದುಕ್ತೀರಿ. ಇದು ಎರಡನೇ ಭಾವದ ಫಲ. ನಾ ಐದನೇ ಭಾವದ ಫಲ ಹೇಳಿಬಿಟ್ಟಿದ್ದೀನಿ ಆಲ್ರೆಡಿ ನಿಮಗೆ. ಬಟ್ ದಯವಿಟ್ಟು ಇಲ್ಲಿ 7 ಕ್ಯಾರೆಟ್ ಪಚ್ಚೆ ಹಾಕ್ಲಿಲ್ಲ ನಡೆಯೋದೇ ಇಲ್ಲ. ಹೌದು, ಹಾಕ್ಲಿಲ್ಲ ಅಂದ್ರೆ 2 ಮತ್ತು 5ನೇ ಭಾವ ಕೆಟ್ಟೋಗುತ್ತೆ. ಇವೆರಡೂ ಕೆಡಬಾರ್ದು ಆಕ್ಚುಲಿ. ನೋಡಿ, ಇಲ್ಲಿ ಪಚ್ಚೆ ಹಾಕಿದ್ರೆ ಒಂದು ದೊಡ್ಡ ರಾಜಯೋಗ ಆಗುತ್ತೆ. ಯಾವ್ದಪ್ಪ ಅದು? ನೀಚ ರಾಜಭಂಗ ಯೋಗ. ನೀಚ ರಾಜಭಂಗ ಯೋಗ. ನೋಡಿ, ನೀಚಭಂಗ ರಾಜಯೋಗ ಬಹಳ ದೊಡ್ಡ ರಾಜಯೋಗ. ನಿಮಗೆ ನೀಚಭಂಗ ರಾಜಯೋಗದಲ್ಲಿ ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆಯುಷ್ಯು ಇವೆಲ್ಲವೂ ಸಿಗ್ತವೆ ನೀಚಭಂಗ ರಾಜಯೋಗದಲ್ಲಿ. ಹೌದು ನೋಡಿ, for example doctor Rajkumar, for example Rajinikanth, for example Amitabh Bachchan, for example Barack Obama, for example Sachin Tendulkar, for example Modiji, ಇವರೆಲ್ಲ ನೀಚಭಂಗ ರಾಜಯೋಗದಲ್ಲಿ ಹುಟ್ಟಿದ್ದಾರೆ. ಹಾಗಾಗಿ ಇವರು ಸ್ಥಾನ, ಮಾನ, ಯಶಸ್ಸು, ಆಯುಷ್ಯು, ಕೀರ್ತಿ ಎಲ್ಲವೂ ಇವ್ರಿಗೆ ಸಿಕ್ಕಾಪಟ್ಟಿ ಇದೆ. ಹೌದು, ಪ್ಲಸ್ ಇಲ್ಲಿ ಅದೊಂದೇ ಆಗಿಲ್ಲ ನಿಮ್ಗೆ, ಇಲ್ಲಿ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗನೂ ಆಗಿದೆ. ಯಾಕಂದ್ರೆ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗನೂ ಆಗಿದೆ, that is ಶುಕ್ರನಿಂದ. ಬಟ್ ಇಲ್ಲೇ ನೋಡಿ, ನೀಚಭಂಗ ರಾಜಯೋಗ, ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಆಗಿದೆ, ಆಮೇಲೆ ದೋಷನೂ ಆಗಿದೆ. ಅದನ್ನು ಹೇಳ್ತೇನೆ ನಾನು ನಿಮ್ಗೆ. ಯಾರ ಜಾತಕದಲ್ಲಿ ನೀಚಭಂಗ ರಾಜಯೋಗ ಬರುತ್ತೋ ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸುವುದಲ್ಲದೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಹೆಂಡತಿ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಬಹಳ ಸುಖಮಯ ಜೀವನವನ್ನು ಸಾಗಿಸ್ತೀರಿ. ಗರ್ಗ ಸಂಹಿತೆ.
ಗರ್ಗ ಸಂಹಿತೆ ಅಂತ ಹೇಳಿ ಮಹರ್ಷಿ ಗರ್ಗ ಅವರು ಬರೆದಂತ ಗ್ರಂಥದಲ್ಲಿ ಇವೆರಡರ ಬಗ್ಗೆಯೂ ಉಲ್ಲೇಖ ಇದೆ. ನೋಡಿ, ಇಲ್ಲಿ ನಾನು ಹೇಳೋದನ್ನ ಸ್ವಲ್ಪ ಸೀರಿಯಸ್ ಆಗಿ ತಗೋಬೇಕು ನೀವು ಸಿದ್ದು ಅವರೇ. ನಿಮ್ಮ ಮಗನ ಜಾತಕದಲ್ಲಿ ಸ್ವಲ್ಪ ಸೀರಿಯಸ್ ತಗೋಬೇಕು. ನೋಡಿ, ಇಲ್ಲಿ ಕೇತು 5ನೇ ಭಾವದಲ್ಲಿ ಇದ್ದಾನೆ, ಕರೆಕ್ಟಾ? ರಾಹು 11ನೇ ಭಾವದಲ್ಲಿ ಇದ್ದಾನೆ. ಇವರಿಬ್ರೇ ಡೇಂಜರಸ್. ಇಲ್ಲಿ ಏನಾಗುತ್ತೆ ಅಂದ್ರೆ ನೀಚ ಭಂಗ ರಾಜಯೋಗ, ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಆಯ್ತು. ನೀವು ಒಂದ್ ವೇಳೆ ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ಇಲ್ಲಿ ಏನಾಗುತ್ತೆ ಅಂದ್ರೆ ಲಂಪಟ ದೋಷ ಆಗುತ್ತೆ, ಪ್ಲಸ್ ಜಡತ್ವ ದೋಷ ಆಗುತ್ತೆ. ನೋಡಿ, ಲಂಪಟ ದೋಷ ಆದ್ರೂ ಹೇಳ್ತೀನಿ ನಾನು ನಿಮಗೆ, ಹೆಣ್ಣಿನಿಂದ ಮೋಸ ಹೋಗ್ಬೋದು, ಹೊನ್ನಿನಿಂದ ಹೋಗ್ಬೋದು, ಮಣ್ಣಿನಿಂದ ಹೋಗ್ಬೋದು, ನೆಮ್ಮದಿ ಕಳ್ಕೋಬೋದು, ಜೀವನದಲ್ಲಿ ಕಷ್ಟವೇ ಹೆಚ್ಚಿಗೆ ಆಗ್ಬೋದು, ಜೂಜಾಡ್ಬೋದು, ಇವೆಲ್ಲವೂ ಆಗುತ್ತೆ. ಜಡತ್ವ ದೋಷ ಏನಾದರೂ ಆದ್ರೆ ವಿದ್ಯೆ ನೈವೇದ್ಯ ಆಗುತ್ತೆ, ಪ್ಲಸ್ ಅನಾರೋಗ್ಯ ಕಾಡುತ್ತೆ. ಹಾಗಾಗಿ ತಾವು ದಯವಿಟ್ಟು ನಾಗ ಪ್ರತಿಷ್ಠಾಪನೆ ಮಾಡಿಕೊಳ್ಳೇಬೇಕು, 7 ಕ್ಯಾರೆಟ್ ಪಚ್ಚೆ ಹಾಕೊಳ್ಳೇಬೇಕು, ಬೇರೆ ದಾರಿ ಇಲ್ಲ. ನೋಡಿ, ಸೂರ್ಯನ್ ಬಿಟ್ಬಿಡಿ, ಸೂರ್ಯ ಎಲ್ಲಿದ್ರೇನು ಒಳ್ಳೇದು, ಅವ್ರು ನೀಚನಾಗಬಾರ್ದು. ಬಟ್ ಗುರು 8ನೇ ಭಾವದ ಸ್ವಾಮಿ ವಿಪರೀತ ರಾಜಯೋಗದಲ್ಲಿ ಬಂದಿದ್ದಾನೆ. This is called a superb yoga, ultimate yoga, extraordinary yoga, ವಿಚಿತ್ರ ಯೋಗ. ಈ ಯೋಗ ಬೇಡ, ಅದು ದೊಡ್ಡ ರಾಜಯೋಗ. ಯಾರ ಜಾತಕದಲ್ಲಿ ವಿಪರೀತ ರಾಜಯೋಗ ಗೊತ್ತೋ ಅವರು ಬಹಳ ಸುಖಮಯ ಜೀವನ ಸಾಗಿಸ್ತಾರೆ. ಅಸ್ಯೂಮ್ that 15 ವರ್ಷ ಒಂದು ದಶೆ ಅಂದ್ಕೊಳ್ಳಿ, ಡಿವೈಡೆಡ್ ಬೈ 3 ಮಾಡಿ, 3 1 3 5 5 ವರ್ಷ ವಿಪರೀತ ಕಷ್ಟವನ್ನು ಅನುಭವಿಸ್ತಾರೆ. 5 ವರ್ಷ ಮಾತ್ರ ರಿಲ್ಯಾಕ್ಸೇಷನ್ ಇರ್ತಾರೆ. ಇನ್ನ 5 ವರ್ಷ ಅನ್ಲಿಮಿಟೆಡ್ ಲಾಭ. ಯಾವ ಲೆವೆಲ್ಗೆ ಲಾಭ ಅಂತಂದ್ರೆ ಮುಟ್ಟಿದ್ದೆಲ್ಲ ವಜ್ರವೈಡೂರ್ಯ, ನಡೆದಿದ್ದೆಲ್ಲ ಚಿನ್ನದ ದಾರಿ, ಜೀವನ ಉದ್ದಕ್ಕೂ ಗಳಿಸಬೇಕಾದಂತಹ ಗೌರವ, ಸಂಪತ್ತು, ಐಶ್ವರ್ಯ, ಕೀರ್ತಿ ಇವೆಲ್ಲವೂ ನಿಮಗೆ ಆಗುತ್ತೆ. ನಾನು ಇಷ್ಟೇ ಹೇಳೋದು ನಿಮಗೆ, ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ, ಪ್ಲಸ್ ಕುಜಶಾಂತಿ ಮಾಡ್ಕೊಳ್ಳಿ, ಪ್ಲಸ್ 7 ಕ್ಯಾರೆಟ್ ನೀಲಿ, 7 ಕ್ಯಾರೆಟ್ ಪಚ್ಚೆಯನ್ನು ಧರಿಸ್ಕೊಳ್ಳಿ. ಆ ಪಚ್ಚೆಯಿಂದ ನಿಮ್ಗೆ ಒಳ್ಳೆ ಜೀವನ ಆಗುತ್ತೆ. ಹೌದು ನೋಡಿ, ಇಲ್ಲಿ ಶನಿ ಸೀದಾ ನಿಮ್ಮ 12ನೇ ಭಾವ ನೋಡ್ತಾನೆ, ಅದಾದ್ಮೇಲೆ ಸೀದಾ ನಿಮ್ಮ 4ನೇ ಭಾವ ನೋಡ್ತಾನೆ, ಅದಾದ್ಮೇಲೆ ಸೀದಾ ನಿಮ್ಮ 7ನೇ ಭಾವ ನೋಡ್ತಾನೆ. 10ರಲ್ಲಿ ಒಳ್ಳೆ ಕೆಲಸ ಕೊಡಿಸ್ತಾನೆ, 12ರಲ್ಲಿ ವಿದೇಶಿ ಯೋಗ ಕೊಡ್ತಾನೆ, ಅದು ಅಲ್ಲದೆ 4ರಲ್ಲಿ ಪ್ರಾಪರ್ಟಿ ಮಾಡಿಸ್ತಾನೆ, 7ರಲ್ಲಿ ಒಳ್ಳೆ ದಾಂಪತ್ಯ ಕೊಡ್ತಾನೆ. ಬಟ್ ಗುರುನು ಅಷ್ಟೇ ನಿಮ್ಗೆ ಒಳ್ಳೆ ಫಲನೇ ಕೊಡ್ತಾನೆ. ಸೀದಾ ನಿಮ್ಮ 4ನೇ ಭಾವ ನೋಡ್ತಾನೆ, ಸೀದಾ ನಿಮ್ಮ 6ನೇ ಭಾವ, ಇದು 6ನೇ ಭಾವ ನೋಡ್ತಾನೆ, ಸೀದಾ ನಿಮ್ಮ 8ನೇ ಭಾವ ನೋಡ್ತಾನೆ. ಇಲ್ಲಿ 8ರಲ್ಲಿ ಶತ್ರುನಾಶ ಮಾಡ್ತಾನೆ, 6ರಲ್ಲಿ ಸಾಲವನ್ನು ಮುಕ್ತ ಮಾಡ್ತಾನೆ, 12ರಲ್ಲಿ ವಿದೇಶಿ ಯೋಗ ಕೊಡ್ತಾನೆ, 4ರಲ್ಲಿ ನೆಮ್ಮದಿಯನ್ನು ಕೊಡ್ತಾನೆ. ಸೊ ಬನ್ನಿ, ಹಾಗಾದರೆ ಇವನ ಇದು ಹೇಗಿದೆ ನೋಡೋಣ.
ಬುಧ 6ರಲ್ಲಿದ್ದಾನೆ, 1ನೇ ಮನೆ ಸ್ವಾಮಿ. 5ನೇ ಮನೆ ಸ್ವಾಮಿ ಶನಿ ನೀಚ ಇದ್ದಾನೆ. 7ನೇ ಮನೆ ಸ್ವಾಮಿ ಗುರು ಹಂಸ ಮಹಾಪುರುಷ ರಾಜಯೋಗ ಇದೆ. 9ನೇ ಮನೆ ಸ್ವಾಮಿ ಶುಕ್ರ ರಾಹು ಪೀಡಿತನಾಗಿ 5ನೇ ಮನೆಯಲ್ಲಿದ್ದಾನೆ. ಸ್ವಲ್ಪ ದಾಂಪತ್ಯದ ತೊಂದರೆ ಆಗ್ಬೋದು. ನಾನು ಹೇಳೋದೆಲ್ಲ ಶಾಂತಿ ಮಾಡಿಕೊಂಡ್ರೆ ಅದರಿಂದ ಹೊರಗೆ ಬಂದೇ ಬರ್ತಾನೆ, ಅದರಲ್ಲಿ ಯಾವುದೇ ಸಂಶಯ ಬೇಡ. ಬನ್ನಿ ಎಜುಕೇಶನ್ ಹೇಗಿದೆ ನೋಡೋಣ. ಎಜುಕೇಶನ್ 5ನೇ ಭಾವದ ಸ್ವಾಮಿ ಬುಧ 9ರಲ್ಲಿ 9ನೇ ಮನೆ ಸ್ವಾಮಿ ಜೊತೆ ಇರೋದ್ರಿಂದ ಒಳ್ಳೆ ಎಜುಕೇಶನ್ ಪಡಿತಾನೆ, ಅದರಲ್ಲಿ ಯಾವುದೇ ಸಂಶಯ ಬೇಡ. ಲಗ್ನೇಶನ್ ಜೊತೆಯೂ ಇದ್ದಾನೆ. ಕೆಲಸದ ವಿಚಾರವಾಗಿ 9ನೇ ಮನೆಯಲ್ಲಿ ಬುಧ ಮತ್ತು ಶುಕ್ರ ಕೂಡ ಇದ್ದಾರೆ ನೋಡಿ. ಛತ್ರ 3ನೇ ಮನೆಯಲ್ಲಿದ್ದಾನೆ. 4ನೇ ಮನೆಯಲ್ಲಿ ಗುರು ನೀಚನಾಗಿದ್ರಿಂದ ತಾವು ದಯವಿಟ್ಟು ಯಾವುದೇ ಬಿಸ್ನೆಸ್ ಕೈ ಹಾಕಬಾರ್ದು, ಯಾವುದಾದ್ರೂ ಪ್ರೊಫೆಷನಲ್ ಆಗಿ ವರ್ಕ್ ಮಾಡಿ, ಒಳ್ಳೇದೇ ಆಗುತ್ತೆ ಅಂತ ಹೇಳ್ತಾ ಯಾವ ದಶೆಯಲ್ಲಿ ಅದನ್ನ ನೋಡ್ತೇನೆ ಬನ್ನಿ. ಸದ್ಯ ಕೇತು ದಶೆಯಲ್ಲಿದ್ದಾರೆ ಆಗಸ್ಟ್ವರೆಗೂ. ಅದಾದ ಮೇಲೆ ಶುಕ್ರ ದಶೆ ಶುರುವಾಗುತ್ತೆ. ಶುಕ್ರ ಎಲ್ಲಿದ್ದಾನೆ? ಹಾ, ಒಳ್ಳೇದು, ತಂದೆ ಒಳ್ಳೇದಾಗುತ್ತೆ 100%. ಸೊ ನಾನು ಹೇಳೋದಿಷ್ಟೇ, ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ, ಪ್ಲಸ್ ಕುಜಶಾಂತಿ ಮಾಡ್ಕೊಳ್ಳಿ, ಪ್ಲಸ್ 7 ಕ್ಯಾರೆಟ್ ಪಚ್ಚೆಯನ್ನು ತಗೊಳ್ಳಿ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ಇಷ್ಟವಾದಲ್ಲಿ ದಯವಿಟ್ಟು 4 ಜನಕ್ಕೆ ಶೇರ್ ಮಾಡಿ. ನಮಸ್ಕಾರ.